ಕೇಳುಗ ಮಿತ್ರರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ಮತ್ತೊಮ್ಮೆ ನಿಮಗೆಲ್ಲರಿಗೂ ಸ್ವಾಗತ. ನೀವೀಗ ನಾನಿನ್ನ ಧ್ಯಾನದೊಳಿರಲು ಕಾದಂಬರಿಯ ಹತ್ತೊಂಬತ್ತನೇ ಭಾಗವನ್ನು ಕೇಳ್ತಾ ಇದ್ದೀರಾ. ಕತೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಇನ್ನೂ ಯಾರ್ಯಾರು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಆ್ಯಂಡ್ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಪೂರ್ತಿ ಕತೆ ಓದಿ ಆನಂದಿಸಲು ಪ್ರತಿಲಿಪಿಯಲ್ಲಿ ನನ್ನನ್ನು ಹಿಂಬಾಲಿಸಿ. ಕಥೆಯ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ. ಈಗ ಕಥೆಯ ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅಂತ ತಿಳ್ಕೊಳ್ಳೋಣ ಬನ್ನಿ. ನೀವು ಆ ಮಾಂತ್ರಿಕನ ಹತ್ರ ಆ ಹುಡುಗಿಯನ್ನು ಯಾಕೆ ಕರ್ಕೊಂಡು ಹೋದ್ರಿ ಎಂದು ಕೇಳಿದರು ವೈದ್ಯರು. ಸುಬ್ಬಣ್ಣ ಹಾಗೂ ಚಿದಂಬರ ಒಬ್ಬರ ಮುಖ ಒಬ್ಬರು ನೋಡಿಕೊಂಡು ತಲೆ ತಗ್ಗಿಸಿದರು. ನೋಡಿ, ವೈದ್ಯರ ಹತ್ತಿರ ಯಾವ ವಿಷಯಗಳನ್ನು ಮುಚ್ಚಿಡಬಾರ್ದು. ನೀವು ಸರಿಯಾದ ಮಾಹಿತಿ ನೀಡಿದರೆ ಮಾತ್ರ ನಾವು ಸರಿಯಾದ ಚಿಕಿತ್ಸೆ ಕೊಡೋದಕ್ಕಾಗೋದು. ಏನೇ ತೊಂದರೆ ಇದ್ದರೂ ಎಲ್ಲ ಸರಿ ಪರಿಹಾರ ಹುಡ್ಕೋಣವಂತೆ ಎಂದರು ವೈದ್ಯರು. ಅವರ ಮಾತಿನಲ್ಲಿ ಸಣ್ಣ ಭರವಸೆಯ ಮಿಂಚೊಂದು ಚಿದಂಬರ ಅವರಿಗೆ ಕಂಡಿತು. ಚಿದಂಬರ ಅವರು ಸಣ್ಣ ದನಿಯಲ್ಲಿ ಸಂಧ್ಯಾಳ ಇತ್ತೀಚಿನ ನಡವಳಿಕೆಗಳ ಬಗ್ಗೆ ಹೇಳಿದರು. ಅವಳ ವಿಚಿತ್ರವಾದ ನಡವಳಿಕೆಯಿಂದ ಅವಳಿಗೆ ಭೂತಚೇಷ್ಟೆ ಇದೆ ಎಂದುಕೊಂಡು ಕಾಳಪ್ಪನ ಬಳಿ ಕರೆದುಕೊಂಡು ಹೋಗಿದ್ದನ್ನು ತಿಳಿಸಿದರು. ಇದು ಖಂಡಿತವಾಗಿಯೂ ಮಾನಸಿಕ ಸಮಸ್ಯೆ. ಪಾಪ ಮಗು ನಿಮ್ಮ ಬಳಿ ಹೇಳಿಕೊಳ್ಳಲಾರದೆ ಎಷ್ಟು ಅನುಭವಿಸಿದೆಯೋ ಏನೋ ಎಂದ ವೈದ್ಯರ ಮಾತಿಗೆ, ಅಂದರೆ ನನ್ನ ಮಗಳಿಗೆ ಹುಚ್ಚು ಹಿಡಿದಿದೆ ಅಂತೀರಾ ಎಂದ ಚಿದಂಬರ ಅವರ ದನಿಯಲ್ಲಿ ಸತ್ವವೇ ಇರಲಿಲ್ಲ. ಛೆಛೆ, ಹುಚ್ಚು ಅಂತ ಯಾಕೆ ಹೇಳ್ತೀರಾ? ಮಾನಸಿಕವಾಗಿ ಏನೋ ಸಮಸ್ಯೆ ಇದೆ ಎಂದಿದ್ದು ನಾನು. ದೇಹಕ್ಕೆ ಹೇಗೆ ಆರೋಗ್ಯ ಕೆಡುತ್ತೋ ಹಾಗೆ ಮನಸ್ಸಿನ ಆರೋಗ್ಯ ಕೂಡ ಒಮ್ಮೊಮ್ಮೆ ಕೆಡುತ್ತೆ. ಅದಕ್ಕೆ ಸರಿಯಾದ ಚಿಕಿತ್ಸೆ ತೆಗೆದುಕೊಂಡ್ರೆ ಆಯಿತು ಅಷ್ಟೇ ಎಂದರು ಮೈ ವೈದ್ಯರು. ಆದರೂ ಸಂಧ್ಯಾ ಇನ್ನೂ ಮದುವೆ ಆಗಬೇಕಾಗಿರೋ ಹುಡುಗಿ, ಅವಳು ಈ ಥರ ಚಿಕಿತ್ಸೆ ತಗೊಂಡಿದ್ದಾಳೆ ಅಂದರೆ ಅಳುಕುತ್ತಾ ಹೇಳಿದರು ಸುಬ್ಬಣ್ಣ. ಅರೆ, ನಿಮಗೆ ಜ್ವರ ಬಂದಾಗ ಔಷಧಿ ತೊಗೊಂಡ್ರೆ ಜನ ಏನು ಅಂದ್ಕೊಳ್ತಾರೋ ಅಂತ ಟ್ರೀಟ್ಮೆಂಟ್ ತೊಗೊಳ್ಳೋದನ್ನು ನಿಲ್ಲಿಸ್ತೀರಾ? ಹಾಗೆ ಇದು ಕೂಡ. ಈ ಚಿಕಿತ್ಸೆ ತೆಗೆದುಕೊಳ್ಳದೆ ಆಮೇಲೆ ಕಾಯಿಲೆ ಇನ್ನೂ ಜಾಸ್ತಿಯಾಗಿ ಪರಿಸ್ಥಿತಿ ಬಿಗಡಾಯಿಸಿದರೆ ಏನು ಮಾಡ್ತೀರಾ? ಅಲ್ಲದೆ ನೀವು ಹೇಳೋದು ಕೇಳ್ತಾ ಇದ್ದರೆ ಸಮಸ್ಯೆ ಅಷ್ಟೇನು ಗಂಭೀರ ಅಲ್ಲ ಅನಿಸುತ್ತೆ ಎಂದರು. ಚಿದಂಬರ ಅವರು ಇನ್ನೂ ತಲೆ ತಗ್ಗಿಸಿ ಕುಳಿತಿದ್ದನ್ನು ಕಂಡು ಅವರ ಸಹನೆ ಮೀರಿತು. ಸರಿ ಸರ್, ಇನ್ಮೇಲೆ ನಿಮ್ಮಿಷ್ಟ. ನಾನು ಹೇಳೋದಂತೂ ಹೇಳಿದ್ದೀನಿ. ದೇಹದ ಮೇಲಿನ ಗಾಯ ಸ್ವಲ್ಪ ಒಣಗೋವರೆಗೆ ಹುಷಾರಾಗಿರಿ, ನೀರು ತಾಗಿಸ್ಬೇಡಿ ಎಂದು ಹೇಳಿದರು.
ಡಾಕ್ಟ್ರೇ, ಈಗ ಸಂಧ್ಯಾನ ಯಾವ ಡಾಕ್ಟ್ರ ಹತ್ರ ತೋರಿಸ್ಬೇಕು? ಅದನ್ನು ನೀವೇ ಹೇಳಬೇಕು ಎಂದರು ಚಿದಂಬರ. ಸುಬ್ಬಣ್ಣ ಚಿದಂಬರ ಅವರ ಹೆಗಲ ಮೇಲೆ ತಮ್ಮ ಕೈ ಇರಿಸಿ ಮೃದುವಾಗಿ ಒತ್ತುತ್ತಾ ನಿನ್ನೊಂದಿಗೆ ನಾವಿದ್ದೇವೆ ಎಂಬ ಧೈರ್ಯದ ಸಂದೇಶ ರವಾನಿಸಿದರು. ಅವರ ಮಾತು ಕೇಳಿ ಮುಗುಳ್ನಕ್ಕ ಡಾಕ್ಟರ್, ಸಂಧ್ಯಾಳಿಗೆ ಬೇಕಾಗಿರೋದು ಆಪ್ತ ಸಮಾಲೋಚನೆ. ಅವಳ ಆಂತರ್ಯದಲ್ಲಿ ಹುದುಗಿರೋ ಸಮಸ್ಯೆನ ಮೊದಲು ಕಂಡುಹಿಡಿಬೇಕು. ಅದಾದ ಮೇಲೆ ಚಿಕಿತ್ಸೆ ವಿಧಾನ ಏನು ಅನ್ನೋದನ್ನು ನಿರ್ಣಯಿಸ್ಬೋದು ಎಂದವರು. ನನ್ನ ಅತ್ತಿಗೆ ಒಬ್ಬರು ವೈದೇಹಿ ಅಂತ ಇದ್ದಾರೆ, ಅವರು ಟೀಚರು, ಜೊತೆಗೆ ಕೌನ್ಸಿಲಿಂಗ್ ಕೂಡ ಮಾಡ್ತಾರೆ. ಸಂಧ್ಯಾ ಸ್ವಲ್ಪ ಸುಧಾರಿಸ್ಕೊಂಡ್ಮೇಲೆ ಅವ್ರು ಬಂದು ಮಾತಾಡ್ತಾರೆ ಎಂದು ಹೇಳಿದರು. ಇನ್ನೂ ಆತಂಕದ ಮುಖ ಹೊತ್ತು ನಿಂತಿದ್ದ ಚಿದಂಬರ ಅವರ ಹೆಗಲ ಮೇಲೆ ಕೈಯಿಟ್ಟು, ಯೋಚನೆ ಮಾಡಬೇಡಿ, ನಿಮ್ಮ ಮಗಳು ತುಂಬ ಬೇಗ ಗುಣ ಆಗ್ತಾಳೆ ಅನ್ನಿಸ್ತಿದೆ. ಅವಳನ್ನು ನೋಡ್ತಾ ಇದ್ದರೆ ಅಂಥ ದೊಡ್ಡ ತ ಸಮಸ್ಯೆ ಏನಾದರೂ ಇದೆ ಅಂತ ಅನ್ನಿಸೋಲ್ಲ ಎಂದು ಧೈರ್ಯ ಹೇಳಿದಳು. ಇತ್ತ ಚಂದ್ರಿಕಾರ ಮನಸ್ಸು ಸಂಧ್ಯಾಳ ಇತ್ತೀಚಿನ ನಡವಳಿಕೆಗೂ ಹಾಗೂ ಶ್ಯಾಮನಿಗೂ ಏನಾದರೂ ಸಂಬಂಧವಿದೆಯೇ ಎಂದು ಆಲೋಚಿಸತೊಡಗಿತ್ತು. ಸಂಧ್ಯಾಳನ್ನು ಮಲಗಿಸಿದ್ದ ವಾರ್ಡ್ ಬಳಿಯೇ ಗೋಡೆಗೊರಗಿ ನಿಂತಿದ್ದ ಅವನನ್ನು ನೋಡುತ್ತಾ ಛಾಯಾಳನ್ನು ಕರೆದು, ಆ ಹುಡುಗ ಯಾರು? ಅವನ್ಯಾಕೆ ಇಲ್ಲಿ ಬಂದಿದ್ದಾನೆ? ಮತ್ತು ಅವನನ್ನು ನೋಡಿದ್ರೆ ಯಾಕೋ ಸಂಧ್ಯಾನ ತುಂಬ ಹಚ್ಕೊಂಡು ಹಾಗೆ ಕಾಣಿಸ್ತಾ ಇದೆ ಎಂದರು. ಭಯದಿಂದ ಉಗುಳು ನುಂಗಿದ ಛಾಯಾ, ಅವರು ನಮ್ಮ ಕಾಲೇಜಿನ ಕಲ್ಚರಲ್ ಸೆಕ್ರೆಟ್ರಿ. ಸಂಧ್ಯಾನ ಹಾಡು ಅಂದರೆ ಅವ್ರಿಗೆ ತುಂಬ ಇಷ್ಟ. ಅವಳು ಎಲ್ಲ ಕಾಂಪಿಟೇಷನಲ್ಲಿ ಹಾಡಬೇಕು, ಗೆಲ್ಲಬೇಕು ಅಂತ ಯಾವಾಗಲೂ ಹೇಳ್ತಾ ಇರ್ತಾರೆ ಎಂದಳು. ಹುಬ್ಬುಗಂಟಿಕ್ಕಿದ ಚಂದ್ರಿಕಾ, ಅಷ್ಟೇನಾ ಅಥವಾ ಇನ್ನೂ ಏನಾದರೂ ಹೇಳೋಕ್ಕಿದೆಯಾ ಎಂದಾಗ ಛಾಯಾ ಗಾಬರಿಯಿಂದಲೇ, ಅಮ್ಮ, ಮುರಳಿ ಮತ್ತು ಅವರು ಇಬ್ಬರು ತುಂಬ ಕ್ಲೋಸ್ ಫ್ರೆಂಡ್ಸು, ಮತ್ತು ಈ ಹಾಸ್ಪಿಟ್ಲು ಅವ್ರ ಚಿಕ್ಕಪ್ಪಂದು ಎಂದಳು. ಚಂದ್ರಿಕಾ ಮತ್ತೊಂದೇನಾದರೂ ಕೇಳುವ ಮೊದಲೇ ಅಲ್ಲಿಗೆ ಚಿದಂಬರ ಹಾಗೂ ಸುಬ್ಬಣ್ಣ ಬಂದಿದ್ದರು. ಸುಬ್ಬಣ್ಣ ಡಾಕ್ಟರ್ ಹೇಳಿದ್ದೆಲ್ಲವನ್ನೂ ಚಂದ್ರಿಕಾರಿಗೆ ತಿಳಿಸಿದರು. ಸರಿ, ನೀವಿಬ್ಬರು ಮನೆಗೆ ಹೊರಡಿ, ನಾನಿಲ್ಲೇ ಇರ್ತೀನಿ ಎಂದವರು ಛಾಯಾ ಕಡೆ ತಿರುಗಿ, ಛಾಯಾ ನೀನು ಕೂಡ ಮನೆಗೆ ಹೋಗು, ಸಂಜೆ ಅಪ್ಪಾಜಿ ಬರಬೇಕಾದ್ರೆ ಸಂಧ್ಯಾದ್ದು ಮತ್ತು ನಂದು ಬಟ್ಟೆ ಕಳಿಸು, ಹಾಗೆ ರಾತ್ರಿ ಊಟಕ್ಕೆ ಕೂಡ ಏನಾದರೂ ವ್ಯವಸ್ಥೆ ಮಾಡಿಬಿಟ್ಟು ಕಳಿಸು ಎಂದರು. ಅವರ ಮಾತಿಗೆ ತಲೆಯಾಡಿಸಿದ ಮೂವರು ಅಲ್ಲಿಂದ ಹೊರಟರು. ವಾರ್ಡ್ ಬಳಿಯೇ ನಿಂತಿದ್ದ ಮುರಳಿಯ ಬಳಿ ಸಾಗಿದ ಚಂದ್ರಿಕಾ, ನಿನ್ನಿಂದ ತುಂಬ ಸಹಾಯ ಆಯಿತು ಕಣಪ್ಪ, ನೀವಿಬ್ಬರೂ ಇನ್ನು ಮನೆಗೆ ಹೋಗಿ, ನಾನು ಇಲ್ಲೇ ಇರ್ತೀನಿ ಎಂದರು. ಸರಿ ಆಂಟಿ, ನಾವಿನ್ನು ಹೊರಡ್ತೀವಿ. ಏನಾದರೂ ಬೇಕಿದ್ದರೆ ನನ್ನ ನಂಬರಿಗೆ ಫೋನ್ ಮಾಡಿ. ಸಂಧ್ಯಾ ನನಗೆ ನನ್ನ ತಂಗಿ ಹಾಗೇನೆ. ಅವಳನ್ನು ಈ ಸ್ಥಿತಿಲಿ ನೋಡೋಕ್ಕೆ ತುಂಬ ಬೇಜಾರಾಗುತ್ತೆ. ನಿಮಗೆ ಯಾವುದೇ ಹೊತ್ತಿನಲ್ಲಿ ಏನೇ ಸಹಾಯ ಬೇಕು ಅಂದರೂ ಚೂರೂ ಸಂಕೋಚ ಪಡದೆ ನನಗೆ ಹೇಳಿ ಎಂದು ಹೇಳಿ ಹೊರಟನು ಮುರಳಿ. ಅವನ ಮಾತು ಕೇಳಿ ಚಂದ್ರಿಕಾರವರಿಗೆ ಸಮಾಧಾನವಾಯಿತು. ಮುಖದ ತುಂಬ ಮುಗುಳು ನಗೆ ಸೂಸುತ್ತಾ, ಖಂಡಿತ ಹೇಳ್ತೀನಪ್ಪ ಎಂದರು. ಶ್ಯಾಮ ಬಾ, ನಾವಿನ್ನು ಹೊರಡೋಣ ಎಂದು ಕರೆದನು ಮುರಳಿ. ಬರೋಲ್ಲ ಎಂಬಂತೆ ಅಡ್ಡಡ್ಡ ತಲೆ ಆಡಿಸಿದ ಶ್ಯಾಮ. ಅವರಿಬ್ಬರ ಕಡೆಯೇ ನೋಡುತ್ತಿದ್ದ ಚಂದ್ರಿಕಾರ ಕಡೆ ನೋಡಿದವನು ತಗ್ಗಿದ ದನಿಯಲ್ಲಿ, ಶ್ಯಾಮ, ಈಗ ನೀನಿಲ್ಲಿದ್ದರೆ ನಿನ್ನ ರಾಧೆಗೆ ತೊಂದರೆನೇ ಜಾಸ್ತಿ ಕಣೋ. ಎಲ್ಲರೂ ನೂರೆಂಟು ಮಾತಾಡ್ತಾರೆ, ಹತ್ತಾರು ಪ್ರಶ್ನೆ ಕೇಳ್ತಾರೆ. ಈಗ ಹೋಗೋಣ, ಆಮೇಲೆ ಮತ್ತೆ ಬರೋಣ ಎಂದು ಹೇಳಿ ಬಲವಂತದಿಂದಲೇ ಎಳೆದುಕೊಂಡು ಹೊರಟನು. ಅವರು ಆಸ್ಪತ್ರೆ ದಾಟುವವರೆಗೂ ಚಂದ್ರಿಕಾಳ ಸಂಶಯದ ನೋಟ ಅವರನ್ನು ಹಿಂಬಾಲಿಸುತ್ತಲೇ ಇತ್ತು. ಅಳಿಯಂದರೆ, ದಯವಿಟ್ಟು ನಮ್ಮನ್ನು ಕ್ಷಮಿಸ್ಬಿಡಿ. ನಾವು ಸಂಧ್ಯಾಗೆ ಒಳ್ಳೆಯದಾಗಲಿ ಅಂತಲೇ ಈ ಪ್ರಯತ್ನ ಮಾಡಿದ್ವಿ. ಆದರೆ ಎಂದು ಮಾತನಾಡುತ್ತಿದ್ದವರ ಮುಂದೆ ಅಂಗೈ ತೋರಿಸಿ ಮಾತು ನಿಲ್ಲಿಸುವಂತೆ ಸನ್ನೆ ಮಾಡಿದರು ಚಿದಂಬರ. ಅತ್ತೆ, ಯಾರು ಯಾರಿಗೆ ಎಷ್ಟು ಒಳ್ಳೆಯದು ಬಯಸ್ತಾರೆ ಅನ್ನೋದು ನನಗೂ ಗೊತ್ತಿದೆ, ನಿಮಗೂ ಗೊತ್ತಿದೆ. ದಯವಿಟ್ಟು ನಿಮ್ಮ ಮಗಳನ್ನು ಕರ್ಕೊಂಡು ಸ್ವಲ್ಪ ದಿನ ನಿಮ್ಮ ಊರಿಗೆ ಹೋಗ್ಬಿಡಿ. ಸಂಧ್ಯಾ ಹುಷಾರಾದ ಮೇಲೆ ವಾಪಸ್ ಬರುವರಂತೆ ಎಂದರು. ಅವಳಿಗೆ ಹುಷಾರಿಲ್ಲದೆ ಇದ್ದರೆ ನನಗೆ ಯಾಕೆ ಶಿಕ್ಷೆ ಕೊಡ್ತಿದ್ದೀರಾ? ಇದು ನನ್ನ ಮನೆ, ನಾನು ಎಲ್ಲಿಗೂ ಹೋಗಲ್ಲ ಮುಖ ದುಮ್ಮಿಸಿಕೊಂಡು ಹೇಳಿದಳು ಗೀತಾ. ಅತ್ತೆ, ನೀವು ಹೊರಡದೇ ಇದ್ದರೆ ನಾನಿನ್ಯಾವತ್ತೂ ಈ ಮನೆಗೆ ಕಾಲಿಡಲ್ಲ, ನಿಮ್ಮ ಅಳಿಯ ಆಗಿನೂ ಉಳಿಯಲ್ಲ. ಇದ್ರ ಮೇಲೆ ನಿಮ್ಮಿಷ್ಟ ಎಂದು ತಮ್ಮ ಕೋಣೆಯ ಕಡೆ ನಡೆದರು ಚಿದಂಬರ. ಇದು ತಮಗೆ ಆದ ಅವಮಾನ ಎಂದು ಭಾವಿಸಿದ ಗೀತಾ, ನಿಮ್ಮ ಮಾತಿನ ಅರ್ಥ ಏನು? ನನಗೆ ಡೈವೋರ್ಸ್ ಕೊಡ್ತೀನಿ ಅಂತನಾ? ಅವಳಿಗೆ ಹುಚ್ಚು ಹಿಡಿದ್ರೆ ನಾನೇನು ಮಾಡೋಕ್ಕಾಗುತ್ತೆ? ನನ್ನನ್ನು ಇದಕ್ಕೆ ಹೊಣೆಗಾರನಾಗಿ ಮಾಡಬೇಡಿ. ನನ್ನ ತಲೆ ಮೇಲೆ ಗೂಬೆ ಕೂರ್ಸೋಕೆ ಪ್ರಯತ್ನ ಪಡ್ತಾ ಇದ್ದೀರಾ ನೀವೆಲ್ಲ. ಇದೆಲ್ಲ ಆ ಚಂದ್ರಿಕನ್ ಚಿತಾವಣೆಯೇ ಇರಬೇಕು. ಗೀತಾಳ ಮಾತು ಮುಗಿಯುವಷ್ಟರಲ್ಲಿ ಚಿದಂಬರ ಅವರ ಕೈ ಗೀತಾಳ ಕೆನ್ನೆಗೆ ಅಪ್ಪಳಿಸಿತ್ತು. ಸಂಧ್ಯಾ ನಿನಗೆ ಮಗಳಾಗಬೇಕು, ಆದರೆ ಅವಳಲ್ಲಿ ಆಸ್ಪತ್ರೆಗೆ ಸೇರಿರಬೇಕಾದ್ರೆ ಅವಳ ಜೊತೆಗೆ ನೀನಿಲ್ಲ, ಬೇರೆ ಯಾರೋ ಮೂರನೇವರು ಅವಳನ್ನು ನೋಡ್ಕೊಳ್ತಾ ಇದ್ದಾರೆ. ಅವಳ ಆರೋಗ್ಯ ಕೆಟ್ಟರೆ ನಿಂದೇನು ತಪ್ಪು ಅಂತಿದೆಯಲ್ಲ, ನೀನು ಸ್ವಲ್ಪ ಪ್ರೀತಿಯಿಂದ ನೋಡ್ಕೊಂಡಿದ್ರೆ ಸಾಕಾಗಿತ್ತು, ಅವಳಿಗೆ ಈ ಗತಿ ಬರ್ತಾ ಇರಲಿಲ್ಲ. ಇದರ ಬಗ್ಗೆ ಸ್ವಲ್ಪ ಯೋಚನೆ ಮಾಡು.
ಅವಳಿಗೇನು ತೊಂದರೆ ಆಗಿದೆ ಅನ್ನೋದು ಸಹ ತಾಯಿ ಸ್ಥಾನದಲ್ಲಿರೋ ನಿನಗೆ ಗೊತ್ತಿಲ್ಲ. ಇವತ್ತಂತೂ ಅವಳನ್ನು ಸಾವಿನ ಬಾಯಿಗೇನೇ ನೂಕ್ಬಿಟ್ಟಿದ್ದೆ. ನನ್ನ ಪುಣ್ಯ ಚೆನ್ನಾಗಿತ್ತು ಅನಿಸುತ್ತೆ, ಇನ್ನೂ ಉಸಿರಾಡ್ತಾ ಇದ್ದಾಳೆ. ದಯವಿಟ್ಟು ನಿನಗೆ ಕೈ ಮುಗಿತೀನಿ, ನನ್ನ ಕಣ್ಣೆದುರಿಗಿರಬೇಡ. ಇದ್ದು ನನ್ನನ್ನು ಕೊಲೆಗಾರನನ್ನಾಗಿ ಮಾಡಬೇಡ. ರೋಷದಿಂದ ಶುರುವಾದ ಮಾತು ಕೊನೆಗೆ ಬೇಡಿಕೆಯ ಹಂತಕ್ಕೆ ಬಂದಿತ್ತು. ಹೋಗ್ತೀನಿ ಬಿಡಿ, ಇನ್ನು ನೀವಾಗಿ ಬಂದು ಕರೆಯೋ ತನಕ ಈ ಮನೆ ಕಡೆ ಕಾಲಿಡಲ್ಲ ಎಂದು ಬುಸುಗುಡುತ್ತಾ ಹೊರ ನಡೆದಳು ಗೀತಾ. ಅಳಿಯಂದ್ರೆ ಎನ್ನುತ್ತಾ ಬಂದ ಪ್ರೇಮ ಅವರಿಗೆ, ಹೆದರಬೇಡಿಯತ್ತೆ, ನಾನೇನು ನಿಮ್ಮ ಮಗಳ ಕೈ ಬಿಡಲ್ಲ. ಸಂಧ್ಯಾ ಗುಣ ಆಗೋವರೆಗೂ ನನ್ನ ಗಮನ ಪೂರ್ತಿ ಅವಳ ಕಡೆನೇ ಇರಬೇಕು. ಇವಳಿಲ್ಲಿದ್ದರೆ ಇವಳ ಬೇಡಿಕೆ ಈಡೇರಿಸೋದ್ರಲ್ಲೇ ನನ್ನ ದಿನ ಎಲ್ಲ ಕಳೆದು ಹೋಗುತ್ತೆ. ಎರಡೂ ಕಡೆ ಬೇಯುವಷ್ಟು ಚೈತನ್ಯ ನನಗಿಲ್ಲ. ಸಂಧ್ಯಾಗೆ ಗುಣ ಆದಮೇಲೆ ನಾನೇ ಕರ್ಕೊಂಡು ಬರ್ತೀನಿ ಎಂದು ಹೇಳಿದರು. ನೆಮ್ಮದಿಯ ನಿಟ್ಟುಸಿರು ಬಿಟ್ಟ ಪ್ರೇಮ, ಸಂಧ್ಯಾನ ಆರೋಗ್ಯದ ವಿಷಯವಾಗಿ ಆಗಾಗ್ಗೆ ಫೋನ್ ಮಾಡ್ತಾಯಿರಿ, ನಾನೂ ಆದಷ್ಟು ಗೀತಾನ ತಿದ್ದೋಕೆ ಪ್ರಯತ್ನ ಪಡ್ತೀನಿ ಎಂದರು. ಮಗಳ ರೂಮಿಗೆ ಹೋದ ಚಿದಂಬರ ಅಲ್ಲಿಯೇ ಇದ್ದ ಸುವರ್ಣ ಅವರ ಫೋಟೋ ಕೈಯಲ್ಲಿ ಹಿಡಿದುಕೊಂಡರು. ಅದನ್ನು ತಮ್ಮ ಎದೆಗೆ ಒತ್ತಿಕೊಂಡು, ನೋಡುವರು ನಮ್ಮ ಮಗಳಿಗೆ ಏನಾಗಿದೆ, ನೀನಿದ್ದಿದ್ರೆ ಈ ಕಷ್ಟ ಅವಳಿಗೆ ಬರ್ತಿರಲಿಲ್ಲ. ನಂದು ತಪ್ಪಿದೆ ಬಿಡು. ಈಗ ತೋರಿಸ್ತಿರೋ ಮಮಕಾರನ ಮೊದಲಿಂದನೂ ತೋರಿಸಿದ್ರೆ ನಮ್ಮ ಸಂಧ್ಯಾ ಪುಟ್ಟಿ ಹೀಗಾಗ್ತಾ ಇರಲಿಲ್ಲ ಎಂದು ನಿಟ್ಟುಸಿರುತ್ತಾ ಉಕ್ಕಿ ಬಂದ ಕಣ್ಣೀರನ್ನು ಒರೆಸಿಕೊಂಡರು. ಹೆಂಡತಿ ಮಗ ಊರಿಗೆ ಹೊರಟರು ಹೊರಬಾರದೆ ಅಳಿದ ಮಡಿಯ ಮವಚಿತದೊಡನೆ ಹಿಂದಿನ ನೆನಪಲ್ಲೇ ಕಳೆದು ಹೋದರು. ನೀವು ಸಂಧ್ಯಾಗೆ ಏನಾಗಬೇಕು ಎಂದು ಕೇಳುತ್ತಾ ನಿಂತಿದ್ದ ಮಹಿಳೆಯ ಕಡೆ ಕತ್ತೆತ್ತಿ ನೋಡಿದರು ಚಂದ್ರಿಕಾ. ಸರಿಸುಮಾರು ತಮ್ಮಷ್ಟೇ ವಯಸ್ಸಿನ ಮಹಿಳೆಯನ್ನು ಕಂಡವರು ಯಾರಿದು ಎಂದುಕೊಂಡರು. ಆ ಮುಖವನ್ನು ನೋಡಿದಾಗ, ಕಣ್ಣುಗಳನ್ನು ದಿಟ್ಟಿಸಿದಾಗ ಶಾಂತವಾದ ಸರೋವರವನ್ನು ಕಂಡಂತಾಯಿತು. ಆದರೆ ಪಕ್ಕದಲ್ಲಿ ನಿಂತಿದ್ದವರನ್ನು ನೋಡಿದಾಗ ಅಸಹನೆಯಿಂದ ಹುಬ್ಬು ಗಂಟಿಕ್ಕಿತು. ಇಲ್ಲಿಗೆ ಇಂದಿನ ಸಂಚಿಕೆ ಮುಗೀತು. ಮುಂದಿನ ಕಥೆ ಮುಂದಿನ ಸಂಚಿಕೆಯಲ್ಲಿ. ಕಥೆ ಇಷ್ಟ ಆಗಿದ್ದರೆ ಹೆಚ್ಚು ಹೆಚ್ಚು ಜನರಿಗೆ ಕಥೆಯನ್ನು ಶೇರ್ ಮಾಡಿ. ಕಥೆಯ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ತಪ್ಪದೇ ತಿಳಿಸಿ. ಧನ್ಯವಾದಗಳು.